ಶರಣು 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 ಶರಣು, ಎಲ್ರಿಗೂ ಶರಣ್ರಿಯಪ್ಪ. ಹಾ ಗೆಳೆಯರೇ, ನಾವೆಲ್ಲರೂ ರಂಗ ಕಲಾವಿದರು ಬೆಂಗಳೂರಿನ ಮೂಲ ಮೂಲೆಯಲ್ಲಿ ಗಲ್ಲಿ ಗಲ್ಲಿಗೆ ಹೋಗಿ ಇವತ್ತು ನಮ್ಮ ದಿನಾಚರಣೆ ಅಂದ್ರೆ ವಿಶ್ವ ರಂಗಭೂಮಿ ದಿನಾಚರಣೆ. ಹೇಗೆ ನಾನಾ ದಿನಗಳಿದೆಯಲ್ಲ, ವ್ಯಾಲೆಂಟೈನ್ಸ್ day, ಫ್ರೆಂಡ್ಶಿಪ್ day, ಮತ್ತೆ ಈ ತರ ಡೇಗಳ ತರನೇ ನಮಗೆ ಅಂದ್ರೆ ರಂಗ ಕಲಾವಿದರಿಗೆ ವಿಶ್ವದಾದ್ಯಂತ celebrate ಮಾಡೋಕ್ಕಿರುವಂತ ದಿನವೇ ವಿಶ್ವ ರಂಗಭೂಮಿ ದಿನಾಚರಣೆ. ಅದು ಇವತ್ತು ಮಾರ್ಚ್ 27ನೇ ತಾರೀಕು.
ಹಾಗಾಗಿ ನಿಮ್ಮೆಲ್ರಿಗೂ ಇದರ ಒಂದು ಒಂದು ಇದನ್ನ ಈ ಒಂದು ನಾಟಕನ ನಿಮ್ಮ ಮುಂದೆ ಬಂದು ಮಾಡೋಣ ಅನ್ನೋದೇ ನಮ್ಮ ಉದ್ದೇಶ. ಸೊ ದಯವಿಟ್ಟು ಇದ್ದು ನಮ್ಮ ಜೊತೆ ಪೂರ್ಣವಾಗಿ ನಾವು ಮಾಡೋ ಒಂದು ಬೆಂಗಳೂರು ಮೇಲೆ ಒಂದು ನಾಟಕ ಮಾಡ್ತೀವಿ. ಆ ನಾಟಕದ ಜೊತೆಗೆ ಒಂದಷ್ಟು ಬೇರೆ ಬೇರೆ ರಂಗಗೀತೆಗಳನ್ನ ಹಾಡಿ ನಿಮ್ಮನ್ನ ಇವತ್ತು ಮನರಂಜಿಸ್ತೀವಿ. ದಯವಿಟ್ಟು ಕೊನೆ ತನಕ ಇದ್ದು ನಮ್ಮನ್ನ ಪ್ರೋತ್ಸಾಹಿಸಿ.
A man looks larger than life on a big screen, smaller than life on a TV screen. But a man is man himself on stage. That's the glory of theatre. It was only in the theaters that I lived.
ಹಾಡಿದರೆ ಆಡಿದಂತಿರಬೇಕು, ಆಡಿದರೆ ಹಾಡಿದಂತಿರಬೇಕು.
ರಂಗಭೂಮಿ ಜಗತ್ತಿನ ಕನ್ನಡಿ ಮಾತ್ರವಲ್ಲ, ಅದಕ್ಕೆ ರೂಪು ಕೊಡುವ ಸುತ್ತಿಗೆಯೇ ಹೌದು.
There is a theater in life and life in theater.
ಹಣತೆ ಹಚ್ಚುತ್ತೇವೆ ನಾವು, ಈ ಕತ್ತಲನ್ನು ಗೆದ್ದು ನಿಲ್ಲುತ್ತೇವೆಂಬ ಜಿದ್ದಿನಿಂದಲ್ಲ, ಇರುವಷ್ಟು ಹೊತ್ತು ನಮ್ಮೆಲ್ಲರ ಮುಖ ನಾವು ನೋಡುತ್ತೇವೆಂಬ ಒಂದೇ ಒಂದು ಆಸೆಯಿಂದ. ಬಾರಿ ಬಾರಿ ಚಲೋ ಮಾತಾಡಿ. ಬೆಂಗಳೂರಿನಾಗ ಎಲ್ಲ ಮಂದಿನೂ ಅದಾರ, ಆಧಾರ ಇಲ್ವಾ? ದೊಡ್ಡ ಮಂದಿನೂ ಅದಾರ, ಸಣ್ಣ ಮಂದಿನೂ ಅದಾರ. ಆದ್ರ ಅದ್ರಾಗ ಒಂದು ಟ್ವಿಸ್ಟ್ ಐತಿ. ಭಾರತದೊಳಗ ಬೆಂಗಳೂರು ಐತಿ. ಅಷ್ಟ ಅಲ್ಲ, ಬೆಂಗಳೂರ ಭಾರತ ಐತಿ.
ಬೆಂದಿದ್ಯಾ? ಬೆಂದಿದ್ಯಾ? ಅಯ್ಯಯ್ಯಯ್ಯಯ್ಯಯ್ಯೋ, ಬೆಂದೋಯ್ತು ಬೆಂದ ಕಾಳೂರು.
ಗಿಲ್ಲಿ ದಾಂಡು ಕೊಕ್ಕೋ ಹೋಗಿ ಪಬ್ಜಿ ಬಂತಲ್ಲ.
ಅಂದು ಕನ್ನಡವೇ ಎಲ್ಲ, ಇಂದು ಕನ್ನಡ ಗೊತ್ತಿಲ್ಲ.
Vrishabhavati Nadi is a Kengeri Mori now.
ಬೆಂಗಳೂರು, ನಮ್ಮ ಬೆಂಗಳೂರು, bangalore.
ಕೆಂಪೇಗೌಡನ ಬೀಡು, ಕೆಂಪೇಗೌಡನ ಬೀಡು, ಸ್ವಾಮಿ ಕಾಂಕ್ರೀಟ್ ಕಾಡು.
ಎಲ್ಲಿ ನೋಡಿದ್ರು ಫಾಸ್ಟ್ ಫುಡ್ ತುಂಬೋಯ್ತು ಆಸ್ಪತ್ರೆ ಬೆಡ್.
ಆಗ ಆಕ್ಸಿಜನ್ನು ಆಕ್ಸಿಜನ್ನು, ಈಗ ಪೊಲ್ಯೂಷನ್ನು ಪೊಲ್ಯೂಷನ್ನು.
ಎಲ್ಲಿ ಅಜ್ಜ ಅಜ್ಜಿ ಏನಪ್ಪ? ನಾವು ಓನ್ಲಿ 4G 5G. Garden city ಅಂತಿದ್ರಪ್ಪೋ, garbage city ಆಗೋಯ್ತ್ರಪ್ಪ.
ಆಗ ಮರಗಳೇ ಎಲ್ಲ, ಈಗ ಮರಗಳೇ ಇಲ್ಲ.
ಪುಟ್ಟ ಪುಟ್ಟ ಗುಬ್ಬಿಗಳು, ಈಗ ಎಲ್ಲಿ ಗುಬ್ಬಿಗಳು? ಪುಟ್ಟ ಪುಟ್ಟ ಗುಬ್ಬಿಗಳು ಈಗ ಎಲ್ಲಿ ಹೋದ್ರು ಗುಬ್ಬಿಗಳು?
ಜಂಟಿ ಫ್ಯಾಮಿಲಿ ಒಂಟಿ ಫ್ಯಾಮಿಲಿ ಆಗೋಯ್ತು.
ಎಲ್ರಿಗೂ ದೊಡ್ಡಪ್ಪ ಅನ್ನದಪ್ಪ. ಟೆಕ್ನಾಲಜಿ.
ಪ್ಲಾಸ್ಟಿಕ್ ಜಾಸ್ತಿ, ಹೊಗೆ ಜಾಸ್ತಿ, ಕೆಮ್ಮು ಕೆಮ್ಮು.
ನೆಲ ಬೆಲೆ, ನೆಲ ಬೆಲೆ, ನೆಲ ಬೆಲೆ. Jam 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 jam. Traffic jam.
Raghupati Raghava Raja Ram, ಮಿಲ್ತಾ high ಯಹಾಂ ಸಬ್ಕೋ ಕಾಮ್. ರಘುಪತಿ ರಾಘವ ರಾಜಾ ರಾಮ್, ಮಿಲ್ತಾ ಹೈ ಯಹಾಂ ಸಬ್ಕೋ ಕಾಮ್.
ಮಳೆ ಇದ್ದರೆ ವರ, ಇಲ್ಲದಿದ್ದರೆ
ಬರ.
ಮಳೆ.
ಆದ್ರೂ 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 East or West, East or West.
ಒಂದಾನೊಂದು ಕಾಲದ ನಮ್ಮ ಬೆಂದ ಕಾಳೂರು ಈಗ bangalore.
ಅಪಾರ್ಟ್ಮೆಂಟ್ ಕಟ್ಟಬೇಕು, ಅಪಾರ್ಟ್ಮೆಂಟ್ ಕಟ್ಟಬೇಕು, ಮರ ಕಡಿರೋ, ಮರ ಕಡಿರೋ, ಮರ ಕಡಿರೋ,
ಅಪಾರ್ಟ್ಮೆಂಟ್ ಕಟ್ಟಿಸ್ಬೇಕು, ಮರ ಕಡಿರೋ.
ಮರ ಮರ ಬೇಕು.
ನಾ ಹಡೆದ ಮಕ್ಕಳೇ ಕೊಡಲಿ ಬೀಸಿದರೆ ನಗೆ, ನಾನು ಹಡೆದವ್ವ ಹೆಸರು ಪ್ರಕೃತಿ ಮಾತೆ, ಹೆಸರು ಪ್ರಕೃತಿ ಮಾತೆ, ಹೆಸರು ಪ್ರಕೃತಿ ಮಾತೆ.
ಈ ಪರಿಸ್ಥಿತಿಗೆ ಬರ್ದೇ ಇರಲಿ ಅನ್ನೋದೇ ನಮ್ಮ ಆಶಯ. ಸೊ ಹಾಗಾಗಿ ನಾವು ಎಲ್ಲ ಬೆಂಗಳೂರಿನ ಮಹಾಜನಗಳು ತಮ್ಮೆಲ್ಲರಲ್ಲೂ ಕಳಕಳಿಯಾದ ಒಂದು ಮನವಿ ಅಂತಂದ್ರೆ, ಈ ಗಾರ್ಡನ್ ಸಿಟಿಯನ್ನ ನಾವು ಆದಷ್ಟು ಗಾರ್ಡನ್ ಸಿಟಿಯಾಗಿ ಉಳಿಸ್ಕೊಳ್ಳೋಣ, ಇದನ್ನ ಗಾರ್ಬೇಜ್ ಸಿಟಿಯಾಗಿ ಮಾಡೋದು ಬೇಡ. ಆ್ಯಂಡ್ ನಾವು ಇಷ್ಟು ಜನ ಬೆಂಗಳೂರಿನ ಕಲಾವಿದರು ಇವತ್ತು ವಿಶ್ವ ರಂಗಭೂಮಿ ದಿನಾಚರಣೆ ದಿನ ತಮ್ಮೆಲ್ಲರ ಜೊತೆ ಈ ಒಂದು ಸಂಭ್ರಮಾಚರಣೆಯನ್ನು ಆಚರಿಸಬೇಕು ಅನ್ನೋದೇ ನಮ್ಮೆಲ್ಲರ ಉದ್ದೇಶ ಆಗಿತ್ತು. ಒಂದು ರಂಗಗೀತೆಯನ್ನ ಹಾಡಿ ನಮ್ಮ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇವೆ. ಮೈಸೂರು ರಾಜ್ಯದ ದೊರೆಯೇ ರಣಧೀರ ನಾಯಕನ.
ಇವ್ರಿಗೆಲ್ಲ ನಾಟಕ ಎಲ್ಲೆಲ್ಲಾಗತ್ತೆ ಹೇಳಕ್ ಬೇಡವಾ?
ಅದೇ ಹೇಳ್ರಪ್ಪ, ನಾಟಕಗಳು ನೋಡ್ಲಿ.
ಪ್ರೇಕ್ಷಕರು ಪ್ರತಿ ದಿನ ಪ್ರತಿ ವರ್ಷ ನಮ್ಮಂತ ಕಲಾವಿದರನ್ನ ಬಂದು ನೋಡೋ ಜಾಗ ಒಂದಿದೆ, ಅದೇ ರಂಗಮನೆ. ಅಂತ ಜಾಗದಲ್ಲಿ ಪ್ರತಿಯೊಬ್ಬ ಪ್ರೇಕ್ಷಕನು ನಮ್ಮಂತ ಸಣ್ಣ ಕಲಾವಿದರ ಜೊತೆಗೆ ಅವನ ಜೀವನದ ಸ್ವಲ್ಪ ಕಾಲಾವಕಾಶ ಆದ್ರೂ ಕಳೀತಾನೆ. ಆ ತರ ಕಾಲ ಕಳೆಯೋ ಜಾಗ ರಂಗಮನೆ. ಆ ರಂಗಮನೆ ಎಲ್ಲೆಲ್ಲಿದೆ ಅಂತ ಈಗ ಹೇಳ್ಬಿಡ್ರಪ್ಪ.
ಅಕ್ಕ
ಹೇಳಕ್ಕ ನೀನೆ.
ಏಯ್
ಎಲ್ಲೆಲ್ಲಿ ಅಂತ ನಿನ್ ಗೊತ್ತಿಲ್ವಾ?
ಏ ಅಮ್ಮಿ, ನಂಗೆ ಹೆಂಗ್ ಗೊತ್ತು? ನಾನು ಯಾವ್ದೋ ಊರಿಂದ ಬೆಂಗಳೂರು ಬಂದಿರೋ, ಬೆಂಗಳೂರಲ್ಲಿ ನನ್ಗೇನ್ ಗೊತ್ತು?
ಮೋ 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 ತಡೀರಮ್ಮ ಮೋ, ನಾಟಕ ನಡೆಯೋದು theatre ಅಲ್ಲಿ.
ಗೋಲ್ಡ್ ಗೋಲ್ಡ್ ನಾನು
ಮೋ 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 PVR ಅಲ್ಲ, ಗೋಲ್ಡು ಅಲ್ಲ, JC ರೋಡಲ್ಲಿ ರವೀಂದ್ರ ಕಲಾಕ್ಷೇತ್ರ.
ಮತ್ತೆ ಏಡಿಯೇ ರಂಗಮಂದಿರ,
ನಯನ ಟೌನ್ ಹಾಲ್, ಸೇವಾ ಸದನದಲ್ಲಿ ಮಲ್ಲೇಶ್ವರಂ,
ಮತ್ತೆ
ಮಲ್ಲೇಶ್ವರಂದಲ್ಲಿ ಚೌಡಯ್ಯ, RT ನಗರಲ್ಲಿ ತರಳಬಳ್ಳು, ರಾಜಾಜಿನಗರದಲ್ಲಿ KEA Prabhat ರಂಗಮಂದಿರ ಅಂತ ಇದೆ.
ವಸಂತ ನಗರದಲ್ಲಿ ಅಂಬೇಡ್ಕರ್ ಭವನ,
ಹಾಗೆ ವೈಟ್ ಫೀಲ್ಡ್ ಅಲ್ಲಿ ಜಾಗೃತಿ ಅಂತ ಇದೆ.
JP ನಗರಲ್ಲಿ ರಂಗಶಂಕರ ಇದೆ,
ವ್ಯೋಮನೂ ಇದೆ ಅಲ್ಲೇ.
ಅನ್ಟೈಟಲ್ಡ್ ಸ್ಪೇಸ್ ಇದೆ.
ಬಸವನಗುಡಿಯಲ್ಲಿ KH Kalasoudha, ಹಾಗೆ NR ಕಾಲೋನಿಯಲ್ಲಿ ಪ್ರಭಾತ್ ಕಲಾ ಪೂರ್ಣಿಮಾ.
ಕೋರ್ಮಂಗ್ಲದಲ್ಲಿ ಆಟ ಗಲಾಟೆ ಇದೆ. ಆಟ ಗಲಾಟೆ ಕೋರಮಂಗಲ.
ಅಮ್ಮಿ, ಇಷ್ಟೊಂದೆಲ್ಲ ಜಾಗ ಇದೆಯಲ್ಲ, ಮತ್ತೆ ಅಲ್ಲಿ ಹೋಗಿ ನಾಟಕ ನೋಡತ್ತಾನೆ, ಬೀದಿ ಬೀದಿ ಸುತ್ತಿದ್ಯಲ್ಲ, ಬುದ್ಧಿ ಇಲ್ವಾ ನಿನಗೆ?
ಅಲ್ಲೇ ನಂಗೆ ಗೊತ್ತಿರ್ಲಿಲ್ಲ ಕಣಮ್ಮಿ, ಇವರೆಲ್ಲ ಹೇಳಿದ್ರಲ್ಲ ನಂಗೆ ಗೊತ್ತಾಯ್ತು. ನಾನು ಹೋಯ್ತೀನಿ ಕಣಮ್ಮಿ.
ಏ ಮಕ್ಳಿಗೂ ನಾಟಕ ಇರುತ್ತಾ? ಏ ಮಕ್ಳಿಗೂ ನಾಟಕ ಇರುತ್ತೆ, ದೊಡ್ಡವ್ರಿಗೂ ನಾಟಕ ಇರುತ್ತೆ, ಎಲ್ರು ನಾಟಕ ನೋಡಿ.
ನೀವೆಲ್ಲ ನಾಟಕ ನೋಡ್ತೀರಾ?
ರಾಜ ಆಗ್ತೀಯಾ? ರಾಜ ಆಗ್ತೀಯಾ ಈಗ? ಬರ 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 ಬರ.
ಮೈಸೂರು ರಾಜ, ಮೈಸೂರು ರಾಜ.
ಬೇಡ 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 ಬೇಡ, ರಾಜ ಬಂದ, ರಾಜ. ಏ ಬಾರೋ ರಾಜ.
ಬೇಡ ಬಂತ.
ರಾಜನ ದೊರೆಯೇ.
ನೋಡಿ, ಬೆಂಗಳೂರು ಸುತ್ತಮುತ್ತಲು ಏನಿಲ್ಲ ಅಂತಂದ್ರು ಒಂದು 30 ರಂಗಮಂದಿರಗಳಿದೆ. ನಾವೆಲ್ಲರೂ ವೀಕೆಂಡ್ನ ಪ್ಲಾನ್ ಮಾಡೋದು ಒಂದು ಮಾಲಿಗೆ ಹೋಗ್ತೀವಿ. ನಮ್ಮೆಲ್ಲ ರಂಗ ಕಲಾವಿದರು ನಿಮಗೆ ಕಳ್ಕಳಿಯಾಗಿ ಏನು ಹೇಳ್ತೀವಿ ಅಂತಂದರೆ, ರಂಗಮಂದಿರಕ್ಕೆ ಬನ್ನಿ, ಮಕ್ಕಳನ್ನು ರಂಗಭೂಮಿಗೆ ತನ್ನಿ, ಒಂದು ವೀಕೆಂಡ್ ಸಿನಿಮಾಗೆ ಹೋಗೋ ಥರ ಬಂದು ನಾಟಕ ನೋಡಿ, ನಮ್ಮ ಜೊತೆ ನಮ್ಮನ್ನು ಸಹಕರಿಸಿ ನಮ್ಮನ್ನು ಬೆಳೆಸಿ ಅನ್ನೋದೇ ಹೇಳ್ತಿರೋದು. ರಂಗಭೂಮಿಗಿರೋ ಮಹತ್ವನೇ ದೊಡ್ಡದು ಅನ್ನೋದನ್ನು ಸಾರಕ್ಕೆ ಬಂದಿದ್ದೇವೆ. ಸೊ ಎಲ್ರಿಗೂ ಕೊನೆಯದಾಗಿ ವಿಶ್ವ ರಂಗಭೂಮಿ ದಿನದ ಶುಭಾಶಯಗಳನ್ನ ಎಲ್ಲರೂ ಹೇಳ್ತೇವೆ.